ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹತ್ತನೇ ವರ್ಷದ ಸಣ್ಣ ರವಣ್ಣರಾತ್ರಿ ಅಂಗವಾಗಿ ಈಗೇನು ಸಣ್ಣ ದುರ್ಗಮ್ಮ ದೇವಸ್ಥಾನದಲ್ಲಿ ಇವತ್ತು ಏಳನೇ ದಿನವಾಗಿ ಚಂಡಿಕಾ ಹೋಮ ಮತ್ತು ಅನ್ನದಾನ ಕಾರ್ಯಕ್ರಮವನ್ನು ಇವತ್ತಿಂದನೇ ಮಾಡ್ತಾ ಇದ್ದೀವಿ. ಈಗಾಗಲೇ ಸುಮಾರು ಏಳು ದಿನಗಳಿಂದ ಪ್ರತಿನಿತ್ಯ ಕಾರ್ಯಕ್ರಮ, ಪ್ರತಿನಿತ್ಯ ಹೋಮಗಳು, ಪ್ರತಿನಿತ್ಯ ಅಲಂಕಾರಗಳು, ಪ್ರತಿನಿತ್ಯ ಕಾರ್ಯಕ್ರಮಗಳು, ವಿವಿಧ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ವಿಶೇಷವಾಗಿ ಇಪ್ಪತ್ತೇಳನೇ ತಾರೀಕು ಲಕ್ಷ್ಮೀ ನರಸಿಂಹಸ್ವಾಮಿ ಕಲ್ಯಾಣೋತ್ಸವವನ್ನು ಮೇಲ್ಕೋಟೆ ಸ್ವಾಮಿಗಳಿಂದ ಕರೆಸಿ ಆ ವಿಜೃಂಭಣೆಯಿಂದ ಕಲ್ಯಾಣೋತ್ಸವವನ್ನು ಮಾಡಿರುತ್ತೇವೆ. ಈ ಹಿಂದೆ ಇಲ್ಲಿ ಈ ಏರಿಯಾದಲ್ಲಿ ಸಣ್ಣದೊಂದು ದೇವಸ್ಥಾನ ಇತ್ತು, ಇಲ್ಲಿ ಸಣ್ಣ ದುರ್ಗಮ್ಮ ದೇವಸ್ಥಾನ. ಅದರ ಆಗಲೇ ನಾನು ಅಧ್ಯಕ್ಷನಾಗಿ ಇಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಸದಸ್ಯರನ್ನು ಸೇರಿಸ್ಕೊಂಡು ಸೇರಿಸ್ಕೊಂಡು ನಾವು ಒಂದು ಕಮಿಟಿಯನ್ನು ತಯಾರು ಮಾಡಿ ಅವತ್ತಿನಿಂದ ಇವತ್ತಿನವರೆಗೆ ಸುಮಾರು ಹತ್ತು ಹದಿನೈದು ವರ್ಷದಿಂದ ಈ ಸೇವೆಯನ್ನು ನಾವೆಲ್ಲರೂ ಮಾಡ್ತಾ ಬರ್ತಾ ಇದ್ದೀವಿ. ಕೆಲವು ದಿನಗಳು ಇಲ್ಲಿ ಏನೋ ಒಂದು ಗಲಭೆ ಆಗಿ, ಯಾವುದೋ ಒಂದು ಗಲಾಟೆ ಆಗಿ ಸುಮಾರು ಒಂದು ಎರಡು ಮೂರು ತಿಂಗಳು ದೇವಸ್ಥಾನವನ್ನು ನಾವು ಬೀಗ ಹಾಕುವ ಮುಖಾಂತರ, ಆಮೇಲೆ ಇಲ್ಲಿ ಬಹಳ ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ, ಒಂದು ನಾಗರಾವು ಬಂದು ಇಲ್ಲೇ ರೋಡಿನಲ್ಲಿ ರಾತ್ರಿ ಹತ್ತು ಗಂಟೆಗೆ ಬಂದು ಹೆಡೆತ್ತಿ ಆಡಿ ಹೋಗುವ ಕ್ಷಣಗಳು ನೋಡಿ ನಾವು ಮತ್ತು ಎಲ್ಲ ಕಮಿಟಿಯವರನ್ನು ಸೇರಿಸಿ ನಾವೆಲ್ಲರೂ ಚರ್ಚೆ ಮಾಡಿ ಮತ್ತೆ ನಾವು ದೇವಸ್ಥಾನ ಎಲ್ಲ ಹೋಮಗಳನ್ನು ಮಾಡಿ ದೇವಸ್ಥಾನವನ್ನು ತೆಗೆಯುವ ಮುಖಾಂತರ ನಮ್ಮ ಎಲ್ಲ ಸದಸ್ಯರ ಒಂದು ಆಶೀರ್ವಾದದಿಂದ ನಾವು ಇಲ್ಲಿ ಮತ್ತೆ ದೇವಸ್ಥಾನವನ್ನು ತೆಗೆದು ಮತ್ತೆ ಕಾರ್ಯಕ್ರಮಗಳನ್ನು ಯಥಾರೀತಿ ನಡೆಸಲಿಕ್ಕೆ ಇಲ್ಲಿರ್ತಕ್ಕಂಥ ಕಂಪ್ಲೀಟ್ Ballari ನಗರ ಇರ್ಬೋದು, ವಿವಿಧ ಗ್ರಾಮಗಳಿಂದ ಅನೇಕ ಹಳ್ಳಿಗಳಿಂದ ಬರ್ತಕ್ಕಂಥ ಸೇವೆಯನ್ನು ಆ ತಾಯಿಯ ಕೃಪೆ, ಬಹಳಷ್ಟು ಕೃಪೆ ಇದೆ. ಬಹಳಷ್ಟು ಜನಕ್ಕೆ ಆ ತಾಯಿ ಆಶೀರ್ವಾದ ಮಾಡಿದ್ದಾರೆ. ಸುಮಾರು ನಾವು ಈಗ ಮೂರು ವರ್ಷಗಳಿಂದ ಮುತ್ತೈದೆಗಳಿಗೆ ಪ್ರತಿ ವರ್ಷವೂ ಉಡಕ್ಕಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸುಮಾರು ಮೂರ್ ಸಾವಿರದ ಎಂಟುನೂರು ಜನಗೆ ಪ್ರತಿ ವರ್ಷವೂ ಒಂದೊಂದು ಕೆಲವರಿಗೆ ಬಡವರಿಗೆ, ಬಹಳಷ್ಟು ಬಡವರಿಗೆ ಅನುಕೂಲ ಆಗಲ್ಲ ಅಂತೇಳಿ ಆ ಮನೆಯಲ್ಲಿ ಅವರ ಅಣ್ಣ ಇರಲ್ಲ, ತಮ್ಮ ಇರಲ್ಲ, ತಂದೆ ಇರಲ್ಲ, ತಾಯಿ ಇರಲ್ಲ, ಇಂಥವರಿಗೆ ಬಹಳಷ್ಟು ಜನ ಮಕ್ಕಳಾಗಿಲ್ಲ ಅಂತೇಳಿ ಬಂದು ಉಡಕ್ಕೆ ಹಾಕುವ ದಿನಗಳು ಬಹಳಷ್ಟು ನಡೆದಿವೆ. ಇಲ್ಲಿ ಉಡಕ್ಕೆ ಹಾಕೊಂಡು ಮಹಿಳೆಯರಿಗೆ ಬಹಳಷ್ಟು ಒಳ್ಳೆ ಕೆಲಸಗಳಾಗಿದ್ದಾವೆ. ಮುಂದಿನ ಹನ್ನೆರಡನೇ ಶ್ರವಣ ರಾತ್ರಿ ಕುಂಭೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಇನ್ನು ಮುಂದಿನ ವರ್ಷವೂ ಸುಮಾರು ಮೂರ್ ಸಾವಿರದ ಎಂಟುನೂರು ಜನಕ್ಕೆ ಉಡಕ್ಕಿ ಕಾರ್ಯಕ್ರಮ ಮತ್ತು ಎಲ್ಲ ವಿವಿಧ ಕಾರ್ಯಕ್ರಮಗಳನ್ನು ಇಲ್ಲಿ ನಾವು ಮಾಡ್ಲಿಕ್ಕೆ ಇಲ್ಲಿ ಮಾಡ್ಲಿಕ್ಕೆ ಎಲ್ಲ ನಮ್ಮ ಭಕ್ತಾದಿಗಳ ಒಂದು ಆಶೀರ್ವಾದ, ಎಲ್ಲ ನಮ್ಮ ಸದಸ್ಯರ ಒಂದು ಏನು ಶ್ರಮೆಯಿಂದ ಈ ಕಾರ್ಯಕ್ರಮಗಳನ್ನು ನಾವು ನಡೆಸ್ತಾ ಇದ್ದೇವೆ.
ಹತ್ತು ವರ್ಷ ಆಗಿದೆ ದೇವಸ್ಥಾನ ಪೂಜೆ ಆಗೋಕೆ. ಹತ್ತು ವರ್ಷದಿಂದ ಸಂಭ್ರಮ ನಡೀತಾ ಇದೆ ನಮ್ಗೆಲ್ಲ. ಇಲ್ಲಿ ಪ್ರತಿಯೊಂದು ಹೆಣ್ಣು ಮಕ್ಕಳು ದಸರಾ ಹಬ್ಬ ಬಂದ್ರಿಗಿನ ಎಲ್ಲಾರು ಉತ್ಸವ ಆಗಿ ಖುಷಿಯಾಗಿ ಬಂದ್ ಬರ್ತಾರೆ. ಒಂದು ದೇವಸ್ಥಾನ ನಡಬೇಕು ಅಂದ್ರೆ ಒಂದು ಒಬ್ಬರ ಕೈಯಿಂದ ಆಗಲ್ಲ, ಪ್ರತಿಯೊಬ್ಬರ ಕೈ ಹಾಕಿ ಎಲ್ಲ ನಾವು ಮುಂದೆ ಬಂದೀವಿ ಅಂತ ಎಲ್ಲಾರು ಬಂದು ನಡೆಸ್ತಾ ಇದ್ದಾರೆ. ಪ್ರತಿ ಒಬ್ಬರಿಗೂ ಎಲ್ಲಾ ಹೆಣ್ಣು ಮಕ್ಕಳಿಗೆಲ್ಲಾನು ಮೂರು ವರ್ಷದಿಂದ ಉಡಕ್ಕೆ ತುಂಬಿಸ್ತಾ ಇದೀವಿ. ಎಲ್ಲಾರು ಚೆನ್ನಾಗ್ ಆಗ್ಬೇಕು, ತಾಯಿ ಆರೋಗ್ಯ ಕೊಟ್ಟು ಶಕ್ತಿ ಕೊಟ್ಟು ಆಯಮ್ಮ ಚೆನ್ನಾಗಿ ಎಲ್ಲಾರನ್ನೂ ಕಾಪಾಡ್ಕೊ ಬರ್ಬೇಕು. ಬೇರೆ ಊರುಗಳಿಂದ ಬಂದು ಎಲ್ಲಾರು ನಮ್ ಖುಷಿ ಆಗ್ತಿದೆ, ನಮಗೂ ಮಾಡ್ಲಕ್ಕೆ ಬೇಕು ಅಂತ ಬಂದು ಹಾಕಿಸ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲಾರನ್ನು ಚೆನ್ನಾಗಿ ಕಾಪಾಡ್ಬೇಕಂತ ನಾವ್ ಕೇಳ್ತಾ ಇದ್ದೇವೆ.
ಕಮಿಟಿಯ ಸದಸ್ಯರು. ನಾವು ಸತತ ಹತ್ತು ವರ್ಷಗಳಿಂದ ನಾವು ಇಲ್ಲಿ ನವರ ಸುವರ್ಣ ನವರಾತ್ರಿಯನ್ನು ಆರಂಭಿಸಿಕೊಂಡು ಬಂದಿದ್ದೇವೆ. ಮೀನಳ್ಳಿ ತಯಾರಿಸಿಂದ ಎಲ್ಲವೂ ಸರಿಯಾಗಿ ನಡೀತಾ ಇದೆ. ಇನ್ನು ಮೂರು ವರ್ಷಗಳಿಂದ ನಾವು ಉಡಕ್ಕಿ ಕಾರ್ಯಕ್ರಮ ಮೂರು ಸಾವಿರ ಎಂಟು ಜನಕ್ಕೆ ಹಮ್ಮಿಕೊಂಡು ಯಶಸ್ವಿಯಾಗಿದೆ. ಒಂದು ಬೇ ಇಲ್ಲಿಂದಲ್ಲ, ಬೆಂಗಳೂರು, ಮೈಸೂರು, ಹಾಸನ ಎಲ್ಲಾ ಕಡೆಯಿಂದ ಮಹಿಳೆಯರು ಬಂದು ಉಡಕ್ಕಿ ಹಾಕ್ಕೊಂಡು ಓದಿದ್ದಾರೆ. Ballari ಯಲ್ಲಿ ಪ್ರಥಮವಾಗಿ ಫಸ್ಟ್ ನಮ್ಮದೇ ಇತ್ತು ಸಣ್ಣ ದುರ್ಗಮ್ಮ ಗುಡಿಯಿಂದ ಉಡಕ್ಕಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಚಾನಲ್ ಬಹಳ ಚೆನ್ನಾಗಿದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗ್ಲಿ, ಎಲ್ಲ ವಿವಿಧ ಕಾರ್ಯಕ್ರಮಗಳಾಗ್ಲಿ ಯಶಸ್ವಿಗಳು ಆಗ್ತಾ ಇದ್ದಾವೆ. ಇದಕ್ಕೆಲ್ಲ ನಮ್ಮ ಜ ನಮ್ಮ ಈ ದುರ್ಗಾ ಕಾಲೋನಿಯ ಮಹಿಳೆಯರು, ಮಕ್ಕಳು ಎಲ್ಲರೂ ನಮ್ಗೆ ಸ್ಫೂರ್ತಿಯನ್ನು ಕೊಟ್ಟು ನಮ್ಗೆ ಇದನ್ನು ಯಶಸ್ವಿಯಾಗಿ ನಮ್ಗೆ ಇದು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ತುಂಬಾನೇ ಇನ್ನು ಹನ್ನೆರಡು ವರ್ಷದಲ್ಲಿ ಕುಂಭಾಭಿಷೇಕ ಯಶಸ್ವಿಯಾಗಿ ನಡೆಯಲಿ ಎಂದು ಎಲ್ಲ ಹಾರೈಸುತ್ತಿದ್ದಾರೆ.
ನಾಳೆ ನಾಡಿದ್ದೇನಿಲ್ಲ.
ನಾಳೆ ನಾಡದಲ್ಲಿ ಇನ್ನು ಇನ್ನು ದುರ್ಗಾ ದೇವಿ ಅಲಂಕಾರ ಇದೆ. ಇನ್ನು ಎರಡು ಇನ್ನು ಎರಡು ದಿವಸ ಮಹಿಷಾಸುರ ಮರ್ದಿನಿ, ನಾಳೆ ಅಲಂಕಾರ,
ನಾಡಿದ್ದು
ನಿಜ ರೂಪ ಅಲಂಕಾರ, ಎಲ್ಲ ಬೆಳ್ಳಿ ಅಲಂಕಾರ ಬೆಳ್ಳಿ ಅಲಂಕಾರವನ್ನು ಹಮ್ಮಿಕೊಳ್ಳಲಾಗಿದೆ.
ಸಹಕಾರ ಐತೆ, ಚೆನ್ನಾಗ ಭಕ್ತರೆಲ್ಲ ಸಹಕರಿಸ್ತಾರ.
ಹ್ಮ್ ಹ್ಮ್
ಗುಡಿ ತುಂಬಾ ಕಾರ್ಯಕ್ರಮ ಮೂರು ವರ್ಷದಿಂದ ನಡೀತಾ ಐತೆ, ಚೆನ್ನಾಗಿ ಅನ್ಕೊಂಡಿದ್ದೆಲ್ಲ ನಡೀತಾ ಐತೆ, ಬಹಳ ಚೆನ್ನಾಗ್ ಅನಿಸ್ತತೆ.
ಹ್ಮ್ ಅಲ್ಲ, ಹೆಂಗ್ ಅನ್ಸುತ್ತಮ್ಮ ಈಗ? ಹ್ಮ್ ಎಲ್ಲಿಂದ ಬರ್ತಾರೆ? ಅಲ್ಲ, ಎಕಡೆಯಿಂದನ ಬರ್ತಾರ? ನೀವು ನೋಡ್ದಂಗೆ ಎಲ್ಲಿಂದ ಬರ್ತಾರ?
ಏ ಕಡೆ ಬೇರೆ ಊರ್ಲಿಂದ ಕೂಡ ಬಂದು ಉಡಿ ತುಂಬಿಸ್ಕೊಂಡು ಹೋಗ್ತಾರ.
ಹಾ.
ಚೆನ್ನಾಗ ಐತಿ ಇಲ್ಲಿ, ಒಳ್ಳೆ ಇಂಪ್ರೂವ್ಮೆಂಟ್ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಮೊದ್ಲಕ್ಕಿಂತ ಬಹಳ ಸಮೃದ್ಧಿಯಾಗಿ ನಡೆ ನಡ್ಸ್ಕೊಂಡು ಹೋಗ್ತದ ತಾಯಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಸುನಂದ.
ಕಾರ್ಯಕ್ರಮಗಳು ತುಂಬಾ ಚೆನ್ನಾಗಿ ಜರುಗ್ತವೆ. ಬೇರೆ ಕಡೆ ಎಲ್ಲೆಲ್ಲೋ ಎಲ್ಲ ಬಂದು ಇಲ್ಲಿ ದೇವಸ್ಥಾನ ದೇ- ದೇವಿದ ಆಶೀರ್ವಾದ ತಗೊಳ್ತಾರೆ. ಈಗ ಐದು ಮೂರು ವರ್ಷದಿಂದ ಮಡ್ಲಕ್ಕಿ ಕಾರ್ಯಕ್ರಮಗಳು ಬಹಳ ಚೆನ್ನಾಗಿ ನಡೀತಾ ಇದೆ. ದೇವಸ್ಥಾನದಲ್ಲಿ ತುಂಬಾ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಮೆಂಬರ್ಸ್ ಎಲ್ಲ ಚೆನ್ನಾಗಿದ್ದಾರೆ, ಚೆನ್ನಾಗಿ ನಡೀತಾ ಇದೆ.
ಶುಭೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಇವತ್ತಿನ ದಿವಸ ವಿಶೇಷವಾಗಿ ದುರ್ಗಾ ಪರಮೇಶ್ವರಿ ಅಮ್ಮನವರ ಆಶೀರ್ವಾದದಿಂದ ಚಂಡಿ ಹೋಮ, ವಿಶೇಷವಾಗಿ ಚಂಡಿ ಹೋಮ ನಡೆದಿದೆ. ಚಂಡಿ ಹೋಮ ಅಂದ್ರೆ ವಿಶೇಷ. ಅಮ್ಮನವರ ಆಶೀರ್ವಾದ ಇಂದ ಸಕಾಲದಲ್ಲಿ ಮಳೆಗಳು ಮಳೆ ಬೆಳೆಗಳೆಲ್ಲ ಬಂದು ಎಲ್ಲರಿಗೂ ಒಳ್ಳೇದಾಗಬೇಕು. ಬಂದ ಭಕ್ತಾದಿಗಳ ಅವರವರ ಅಭೀಷ್ಟಗಳೆಲ್ಲ ನೆರವೇರಬೇಕು ಅಂತೆಲ್ಲ ಹೇಳಿ ಆ ಕಮಿಟಿ ಸಭ್ಯರೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೂ ಎಲ್ಲರಿಗೂ ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಸಂಕಲ್ಪ ಮಾಡಿ ನಾವು ಇಂಥ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಒಳ್ಳೇದಾಗ್ಬೇಕಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಸ್ವಸ್ತಿ.
ನನ್ನ ಹೆಸರು ವಾಸು ನನ್ನ ಹೆಸರು ವಾಸುದೇವ ಅಂತ ಹೇಳಿ.
ಜೋರಾಗಿ
ಇಲ್ಲಿ ನಾನು ಮ್ಯಾನೇಜರ್ ಆಗಿ ಕೆಲಸ ಮಾಡ್ತೀನಿ. ನಾನು ಒಂದು ಏಳು ವರ್ಷ ಆಯ್ತು. ಈ ಮೂರು ವರ್ಷದಿಂದ ಇಲ್ಲಿ ಉಡಕ್ಕಿ ಕಾರ್ಯಕ್ರಮ ಸಾವಿರದ ಎಂಟು ಜನಕ್ಕೆ ಅಂತ ಹೇಳಿಬಿಟ್ಟು ಮಾಡ್ತಾ ಇದ್ರು. ಅದನ್ನು ಮುತ್ತೈದೆಯರು ಅಂದ್ರೆ ತಂದೆ ತಾಯಿಗಳಿದ್ದು ಇಲ್ದವರು, ಹೊಸದಾಗಿ ಮದುವೆ ಆಗಿ ಐದು ಆರು ವರ್ಷ ಆಗಿ ಮಕ್ಕಳಾಗಿದ್ದವರು, ಅಣ್ಣ ತಮ್ಮಂದ್ರು ಇಲ್ದವ್ರಿಗೆ ಉಡಕ್ಕಿ ಹಾಕ್ಬೇಕಂತ ಒಂದು ಕಾನ್ಸೆಪ್ಟ್. ಅದು ಒಳ್ಳೇದಕ್ಕೂ ಆಗಿ ಮಾಡಿ ಈ ಫಸ್ಟ್ ದಿವಸ ಮೊದಲನೇ ದಿವಸ ಮಾಡ್ತೀವಿ. ಎರಡನೇ ವರ್ಷ ಸಾವಿರದ ಎಂಟು ಮಾಡ್ತೀವಿ. ಅವಾಗ ಎರಡು ವರ್ಷ ಸಾವಿರ ಜನ ಬಂದ್ರು ಮುತ್ತೈದೆಗಳು. ಅವಾಗೂ ವಿಜೃಂಭಣೆಯಿಂದ ಆಯ್ತು. ಈ ಮೂರನೇ ವರ್ಷ ಮೂರ್ ಸಾವಿರ ಮೇಲೆ ಆಗಿದೆ. ಎಲ್ಲ ವಿಜೃಂಭಣೆಯಿಂದ ನಡೀತಾ ಇದೆ. ಇನ್ನು ಎರಡು ವರ್ಷ ನಂತರ ಕುಂಭಾಭಿಷೇಕ ಬರುತ್ತೆ, ಕುಂಭಮೇಳ ಇದಾಗುತ್ತೆ. ಅದನ್ನ ಇನ್ನೂ ವಿಜೃಂಭಣೆಯಿಂದ ಮಾಡ್ಬೇಕಂದ್ರೆ ನಮ್ಮ ಕಾರ್ಯಕರ್ತರು, ಧರ್ಮಕರ್ತರು ಎಲ್ಲರೂ, ಅಧ್ಯಕ್ಷರು ಎಲ್ಲ ಬಂದು ಇದನ್ನ ಇನ್ನೂ ಇದು ಮಾಡ್ಬೇಕಂತ ಹೇಳ್ಬಿಟ್ಟು ಇಲ್ಲಿ ಅಕ್ಕಪಕ್ಕ ಇರೋ ದುರ್ಗಾ ಕಾಲೋನಿ ಅವರು, ಮುತ್ತೈದೆಗಳು, ಅಕ್ಕ ತಂಗಿಯರು, ತಾಯಂದರು ಎಲ್ಲರೂ ಸಹಕಾರ ಇದ್ದರಿಂದ ಈ ದೇವಸ್ಥಾನ ಅಭಿವೃದ್ಧಿ ಆಗ್ತಾ ಬರ್ತಾ ಇದೆ.
ಜೋರಾಗಿ ಹೇಳಿ.
ನಮಸ್ತೆ, ನನ್ನ ಹೆಸರು ಶಾರದಾ ಅಂತ.
ಇಲ್ಲಿ ಸಣ್ಣ ದುರ್ಗಮ್ಮ ಗುಡಿ ಬಗ್ಗೆ ಬಹಳಷ್ಟು ವಿಚಾರಗಳನ್ನ, ಬಹಳಷ್ಟು ಮಿರಾಕಲ್ಸ್ ಅನ್ನ ಹೇಳ್ಬೇಕು ನಾನು. ಆಕ್ಚುಲಿ ನಾನು ಇಲ್ಲಿ ಬಂದು ನಾವು ಆಲ್ರೆಡಿ ಫಿಫ್ಟೀನ್ ಇಯರ್ಸ್ ಮೇಲೆ ಆಯ್ತು. ನಾನ್ ಬಂದಾಗ ಒಂದು ಸಣ್ಣ ದೇವಸ್ಥಾನ, ಜಸ್ಟ್ ಸುಮ್ನೆ ಯಾರಿಗೂ ಗೊತ್ತಿಲ್ಲ ಅಂತ ಒಂದು ಜಾಗ, ಅಂತ ಒಂದು ದೇವಸ್ಥಾನ. ನಾ ಬಂದ್ಮೇಲೆ ಅವಾಗ ನಾನು ಇನ್ನ ಡಿಗ್ರಿ ಓದ್ತಾ ಇದ್ದೆ. ನಾವು ತಿರುಗಿ ನಾವು ಏನ್ ದರ್ಶನ ಮಾಡ್ಕೊಂಡು ನಮ್ ಎಕ್ಸ್ಪೀರಿಯನ್ಸ್ ಏನಿದೆ ಅಲ್ಲ, ಇವತ್ತು this is the proof ನಮಗೆ ಕಾಣಿಸ್ತಾ ಇರೋದು. ಮೂರ್ ವರ್ಷದಿಂದ ಎಲ್ಲಾ ಟ್ರಸ್ಟಿ ಅವ್ರು ಕಲ್ತು ಇಲ್ಲಿ ಉಡಕ್ಕಿ ಹಾಕೋದೇನು, ಮ್ಯಾಕ್ಸಿಮಮ್ ಈ ಸಲ this time ಮೂರ್ ಸಾವಿರಕ್ಕಿಂತ ಹೆಚ್ಚು ಉಡಕ್ಕಿಗಳನ್ನ ಹಾಕಿದ್ದಾರೆ. ಅಮ್ಮ ಹಿಂಗೆ ಎತ್ತು ಕೊಡ್ತಾ ಇದ್ದಾಳೆ, ಅವ್ರು ಹಿಂಗೆ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಇವತ್ತು ಇದೆ ನಿಜವಾದಂತ ಪ್ರೂಫ್ ನಮಗೆ. ಒಂಬತ್ತು ದಿನ ಅಲ್ಲ, ಈ ಸಲ ಹತ್ತು ದಿನ ಏನಿದೆ ಅಷ್ಟು ಆ ವಿಜೃಂಭಣೆಯಿಂದ ಏನ್ ಮಾಡ್ತಾ ಇದ್ದಾರೆ ಎಲ್ಲರೂ. ಇವಾಗ ಯಾರಿಗೂ ಗೊತ್ತಿಲ್ಲ, ಎಲ್ಲರಿಗೂ ದೊಡ್ಡ ದುರ್ಗಮ್ಮ ಗುಡಿ ಅನ್ನೋದೇ ಬಹಳಷ್ಟು ಜನಕ್ಕೆ ಗೊತ್ತು. ಬಟ್ ನನ್ನ ಎಕ್ಸ್ಪೀರಿಯನ್ಸ್ ಏನಂದ್ರೆ, ಎಷ್ಟು ನಮಗೆ ಇವಾಗ ಅಂದ್ರೆ ಎಲ್ಲೆಲ್ಲಿಂದನೂ, not even in Ballari, ಹೊರಗಡೆಯಿಂದ ಕೂಡ ಎಲ್ಲಾ ಹೆಣ್ಣು ಮಕ್ಕಳು ಬಂದು ಇಲ್ಲಿ ಬಹಳಷ್ಟು ಪ್ರಾರ್ಥನೆಗಳನ್ನ ಮಾಡಿ ಅವರ ಹರಕೆಗಳನ್ನ ತೀರ್ಸ್ಕೊಂಡು ಅವರ ಏನು ಸಂಕಲ್ಪಗಳನ್ನೆಲ್ಲ ಸಿದ್ಧಿಸಿದಾಳೆ. ಇವತ್ತು ಚಂಡಿ ಹೋಮ ಕೂಡ ನಡೆದಿದೆ. ಎಷ್ಟು ಚೆನ್ನಾಗಿ ನಡೆದಿದೆ ಅಂದ್ರೆ ಅದೊಂದು ಮಿರಾಕಲ್, ಒಂದು ಅನುಭವ ನಮ್ಗೆ ಹೆಂಗಿರುತ್ತೆ ಅಂದ್ರೆ ಅದು it is it can not be experienced, it can not be told also. And thanks to all the trustees, thanks to the management, everyone. ಎಲ್ಲರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದೀವಿ. ಇನ್ನ ಬರ್ತಾ ಬರ್ತಾ ನಿಮ್ಗೆ ಹೆಂಗ ಹಿಂಗೆ ಅಭಿವೃದ್ಧಿ ಮಾಡಿಕೊಳ್ಳಿ. ನಮ್ಗೆಲ್ಲರಿಗೂ ಕೂಡ ನೀವು ಹೀಗೆ ಹೆಣ್ಣು ಮಕ್ಕಳನ್ನ ಕರೆದು ಈ ರೀತಿಯಾದಂತಹ ದಸರಾ ಹಬ್ಬವನ್ನ ಮಾಡ್ತಿರೋದಕ್ಕೆ ಬಹಳ ಪುಣ್ಯ ಅಂತ ಅನ್ಕೊಳ್ತೀನಿ. Thank you very much for giving me this wonderful opportunity.
ಸಣ್ಣ ದುರ್ಗಮ್ಮ ಗುಡಿ ಗುಡಿಯಲ್ಲಿ ಪ್ರತಿ ಒಂಬತ್ತು ದಿವಸ ನವರಾತ್ರಿ ಉತ್ಸವ ಇರುತ್ತೆ. ಈ ಸಲ ಹತ್- ಹತ್ತು ದಿನ ಬಂದಿರುವ ಕಾರಣ ಹತ್ತು ದಿನಾನು ಪ್ರತಿ ದಿನಾನು ಒಂದೊಂದು ಹೋಮಗಳನ್ನು ಗುಡಿಯಲ್ಲಿ ಮಾಡ್ತಾ ಇದ್ದಾರೆ. ಆ ಇನ್ನು ಮುಖ್ಯವಾಗಿ ಹೇಳ್ಬೇಕಂದ್ರೆ ಆ ಇಲ್ಲಿ ಸಣ್ಣ ದುರ್ಗಮ್ಮ ಗುಡಿಯಲ್ಲಿ ಗುಡಿಯಲ್ಲಿ ಆ, ಕಲ್ಯಾಣೋತ್ಸವ ಪ್ರತಿ ವರ್ಷನೂ ಒಂದೊಂದು ಕಲ್ಯಾಣೋತ್ಸವ ಮಾಡ್ತಾ ಬರ್ತಾ ಇದ್ವಿ. ಆಮೇಲೆ ಪ್ರತಿ ವರ್ಷ ಮೂರು ವರ್ಷದಿಂದನೂ ಎಲ್ಲಾ ಹೆಣ್ಣು ಮಕ್ಕಳಿಗೆ ಆ, ಆ, ಉಡಕ್ಕಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಆಮೇಲೆ ಇವತ್ತು ಚಂಡಿ ಹೋಮ ಯಾಗ ಇತ್ತು, ಯಾಗ ಇದೆ, ಅನ್ನದಾನ ಇದೆ. ಆ, ಪ್ರತಿಯೊಬ್ರು ಭಕ್ತರು ಏನ್ ಅನ್ಕೊಂಡಿರ್ತಾರ ಅದನ್ನ ತಮ್ಮ ಅನಿ ಅನಿಸಿಕೆಗಳನ್ನ ಹೇಳ್ಕೊಂತಾನೆ ಎಲ್ಲಾರು ತಮ್ಗೆ ಅನ್ಸಿದ್ದನ್ನ ಪ್ರಾಪ್ತಿ ಮಾಡ್ಕೊಂತಾನೆ ಅವರು ನಂಬಿಕೆ ಇಟ್ಟುಕೊಂಡು ಗುಡಿ ಬರ್ತಿದ್ದಾರೆ.
ಎಲ್ಲ ಆಗ್ತಾ ಇದಾವ ಎಲ್ಲವೂ?
ನಾ- ಎಲ್ಲವೂ ಸಕ್ಸಸ್ ಆಗ್ತಾ ಇದೆ.
ಮತ್ತೆ ಅದು ಅನ್ಕೊಂಡಿದ್ದು.
ಭಕ್ತಾದಿಗಳು ಅತಿ ಹೆಚ್ಚು ಸಂಖ್ಯೆಯಿಂದ ಭಾಗವಹಿಸ್ತಾನೆ ಬಂದಿದ್ದಾರೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.